ಪ್ರಾಯದ ಹೆಣ್ಣೊಬ್ಬಳನ್ನು ಪ್ರಾಯದ ಗಂಡೊಬ್ಬ ಅಟ್ಟಿಸಿಕೊಂಡು ಹೋಗ್ತಾ ಇದ್ದಾನೆ ಅಂತಾದ್ರೆ ಅಲ್ಲಿ ಪರಮ ಪವಿತ್ರವಾದಂತಹ ಬಲಾತ್ಕಾರ ಕಾರ್ಯಕ್ರಮ ನಡೀತಾ ಉಂಟು.
ಅದು
ನಾನ್ ಸ್ಪಂದಿಸುವಾಗ ಹೇಳ್ಬೇಕು, ನಿನ್ನದ್ದು ಭಾಷಣ ಅಲ್ಲ ಸಂಭಾಷಣೆ.
ಮಗು
ಯಾವ ಪ್ರಸಂಗದಲ್ಲಿಯೇ ಆದರೂ ನಿನ್ನನ್ನು ಇದೇ ರೀತಿ ನೋಡಬೇಕು ಅಂತ ಹೇಳಿದೆಯಲ್ಲ, ಇದು 100ಕ್ಕೆ 100 ಸತ್ಯ. ಯಾಕೆ ನನ್ನನ್ನು ಇದೇ ರೀತಿ ಎಲ್ಲಾ ಪ್ರಸಂಗದಲ್ಲಿ ನೋಡಬೇಕು?
ಯಾಕೆ?
ಇಂಥ ಸನ್ನಿವೇಶ, ಇಂಥ ಘಟನೆಯೆಲ್ಲ ನನ್ನಷ್ಟು ಮನಮುಟ್ಟುವ ಹಾಗೆ ಮಾಡಿ ತೋರಿಸುವ ಮಗ ಎಂತ ಹೆಡ್ಡ ಪ್ರಶ್ನೆ, ಏನು ಮಾಡ್ತಾ ಇದ್ದೀಯ?
ಮರ್ಯಾದಿನೇ ಅಲ್ವಾ?
ಅದೆಲ್ಲ ಇಟ್ಟುಕೊಂಡ್ರೆ ವ್ಯವಹಾರ ಆಗ್ತದ ಪುಣ್ಯಾತ್ಮ.
ಏ
ಅರಿಯ
ಕೆಲವು ಕರ್ಪೂರದಿಂದ ಭವನೆಯ ಕೆಲವು ಕರ್ಪೂರದಿಂದ ಹೊರಗರಳಿದ ಬಗೆಯನ್ನು ಮರೆಯ ಬಲತ ಬಲದಳು ಸತಿಯ ಕಾಣುವರವಳ ಕೇಳು.
ನಿನ್ನ ಜನ್ಮಕ್ಕಿಷ್ಟು ಪಾಪಿ.
ಧನ್ಯವಾದಗಳು.
ಮರ್ಯಾದಿನೇ ಅಲ್ವಾ?
ಅದೆಲ್ಲ ಇಟ್ಟುಕೊಂಡ್ರೆ ವ್ಯವಹಾರ ಆಗ್ತದ ಪುಣ್ಯಾತ್ಮ.
ಏ ಏನು ಮಾಡುವುದಕ್ಕೆ ಹೊರಟಿದ್ದೀಯಾ?
ಏನಪ್ಪ ನಿನ್ನ ಜನ್ಮಕ್ಕೆ ಎಂತ ಹೆಡ್ಡ ಪ್ರಶ್ನೆ, ಏನು ಮಾಡ್ತಾ ಇದ್ದೀಯ? ಒಂದು ಪ್ರಾಥಮಿಕ ಕಲ್ಪನೆ ಪ್ರಜ್ಞೆಯೂ ಇಲ್ಲವಾ?
ಏ
ಪ್ರಾಯದ ಹೆಣ್ಣೊಬ್ಬಳನ್ನು ಪ್ರಾಯದ ಗಂಡೊಬ್ಬ ಅಟ್ಟಿಸಿಕೊಂಡು ಹೋಗ್ತಾ ಇದ್ದಾನೆ ಅಂತಾದ್ರೆ ಅಲ್ಲಿ ಪರಮ ಪವಿತ್ರವಾದಂತಹ ಬಲಾತ್ಕಾರ ಕಾರ್ಯಕ್ರಮ ನಡೀತಾ ಉಂಟು.
ಅದು ಯಾರ ಮೇಲೆ?
ಯಾರ ಮೇಲೆ?
ಅಬಲೆಯೋರ್ವಳು, ಒಂಟಿ ಹೆಣ್ಣು, ಒಪ್ಪಿಗೆ ಇಲ್ಲದ ಏನು?
ಹೌದು, ಆ ಮಟ್ಟಿಗೆ ಸಂತೋಷ ಪಡು. ಗಂಡು ನಾನು, ಹೆಣ್ಣಿನ ಮೇಲೆ ಬಲಾತ್ಕಾರಕ್ಕೆ ಹೊರಟಿದ್ದೇನೆ. ಹಾ, ಪ್ರಕೃತಿ ವಿರುದ್ಧವಾದದ್ದಲ್ಲ ಎನ್ನುವುದು ನೆನಪಿರಲಿ.
ಅದು ತಪ್ಪು. ಬಲಾತ್ಕಾರ ಎನ್ನುವುದು ಅಧರ್ಮ ಕಾರ್ಯ.
ಅಂದ್ರೆ ಅದು ತಪ್ಪು ಅಡಿಯ, ಅದು ತಪ್ಪು ಅಂದ್ರೆ ಯಾವ್ದು ಸರಿ ಮತ್ತೆ?
ಯಾವುದು ಸರಿ? ಬಲಾತ್ಕಾರ ಮಾಡುವುದಲ್ಲ, ಹೆಣ್ಣು ಒಲಿದು ಬರಬೇಕು.
ಹಾ, ಅಂದ್ರೆ ಅಲ್ಲ, ಅಂದ್ರೆ ಅವಳು ಒಪ್ಪಿಗೆ ಇರಲಿಲ್ಲ. ಹಾ ಹಾ
ಹಾಗಾಗಿ ಹೇಳಿದ್ದು, ಒಪ್ಪಿಗೆ ಇಲ್ಲದ ಹೆಣ್ಣಿನ ಮೇಲೆ ಬಲಾತ್ಕಾರವು ನಿನ್ನದು.
ಹಾ, ನಿನಗೆ ಬುದ್ಧಿ ಉಂಟ? ಈ ಪ್ರಪಂಚದ ಯಾವುದೇ ಬಲಾತ್ಕಾರ ಪ್ರಕರಣ ನೋಡು, ಹೆಣ್ಣು ಒಪ್ಪದೇ ಇದ್ರೆ ಮಾತ್ರ ಬಲಾತ್ಕಾರ ಮಾಡುವುದು. ಹೆಣ್ಣು ಒಪ್ಪಿದ್ರೆ ಎಲ್ಲೂ ಬಲಾತ್ಕಾರ ಆಗುವುದಿಲ್ಲ, ಒಪ್ಪಂದ ಆಗುವುದು. ಹೆಡ್ಡ.
ಬಲಾತ್ಕಾರ ಎನ್ನುವುದೇ ಅಧರ್ಮ ಕಾರ್ಯ.
ಹಾ ಹಾ, ಹೆಣ್ಣು
ಹಾಗಾಗಿ ಹೇಳ್ತಾ ಇದ್ದ, ಒಲಿದು ಬರಬೇಕು. ಆವಾಗ ಹೇಳಿದ್ದೇನಲ್ಲ.
ಆವಾಗ ಹೇಳಿದ್ರೆ ನಾಲ್ಕು ಉತ್ತರ ಕೊಡ್ಲಿಲ್ಲ. ನೀ ನಿನಗೆ ಪುರುಷೋತ್ತಾದಾಗ ಹೇಳಿದ್ರೆ ಆಗ್ಲಿಲ್ಲ.
ಹಾ, ನೋಡು ಮಗು,
ನಾ ಸ್ಪಂದಿಸುವಾಗ ಹೇಳ್ಬೇಕು. ನಿನ್ನದ್ದು ಭಾಷಣ ಅಲ್ಲ, ಸಂಭಾಷಣೆ.
ಮಗು
ನನಗೆ ಪಾಠ ತಡೆ ಮಗು ತಡೆ, ಇದು ಮುಗಿಸ್ಕೊಳ್ತೇನೆ.
ಏನು ಹೇಳು.
ಹಾ
ಹೆಣ್ಣು ಒಲಿದು ಬರಬೇಕು.
ಹಾ, ಹೆಣ್ಣು ಒಲಿದು ಬರಬೇಕು ಅಂತ ನಾವು ಯಾವಾಗ ಒಲಿದು ಬರ್ತಾಳೆ ಅಂತ ಕಾಯ್ತಾ ಕೂತ್ರೆ ನಿನ್ನ ಹಾಗೆ ಒಂದ್ ದಿವಸ ಗಡ್ಡ ಬಿಟ್ಕೊಂಡು ಗುಡ್ಡಕ್ಕೆ ಬರ್ಬೇಕು.
ಹೌದು. ಹಾ, ಅಷ್ಟೇ ಅಲ್ಲ ನೀವು ಮಾಡಿದ್ದು, ಈ ವನ ಪ್ರದೇಶದ ಶಾಂತತೆಯನ್ನು ಹಾಳು ಮಾಡಿದ್ದೀಯಾ.
ಹಾ, ನೋಡು, ನೀನು ಇಲ್ಲದೆ ಇದ್ದ ಅಪವಾದ ಹಾಕಬೇಡ.
ಏನು
ನಿನ್ನ ಶಾಂತತೆ ಎಲ್ಲ ನನಗೆ ಯಾರು ಅಂತ ಗೊತ್ತಿಲ್ಲ.
ಶಾಂತತೆ ಅಂದ್ರೆ ಹಾಗಲ್ಲ, ಪ್ರಶಾಂತವಾದಂತಹ ವಾತಾವರಣ.
ಹಾ, ನಿನ್ನ ಓ ಶಾಂತತೆ.
ಹೌದು, ಅದನ್ನು ಹಾಳು ಮಾಡಿದ ನೀನಾಗಿದ್ದೀಯ.
ಹಾ,
ನೀನು ಅಂತಲ್ಲ, ನಿನ್ನ ಪೂರ್ವಜರು ಇದನ್ನೇ ಮಾಡಿಕೊಂಡು ಬಂದಿದ್ದಾರೆ. ಅದರಲ್ಲೂ ಯಾವ ಪ್ರಸಂಗದಲ್ಲಿ ನೋಡು, ನಿನ್ನನ್ನು ಇದೇ ರೀತಿ ನೋಡಬೇಕಲ್ಲ ಮಾರಾಯ.
ಯಾವುದು? ಅಂತೂ ನೀನು ಇವತ್ತು ಆಡಿದ ಇಷ್ಟೂ ಮಾತಿನಲ್ಲಿ ಇದು ಒಂದು ಬೀಜದ ಮಾತಾಡಿದ್ದೀಯ.
ಓಹೋ,
ಯಾವ ಪ್ರಸಂಗದಲ್ಲಿಯೇ ಆದರೂ ನಿನ್ನನ್ನು ಇದೇ ರೀತಿ ನೋಡಬೇಕು ಅಂತ ಹೇಳಿದೆಯಲ್ಲ, ಇದು 100ಕ್ಕೆ 100 ಸತ್ಯ.
ಹ,
ಯಾಕೆ ನನ್ನನ್ನು ಇದೇ ರೀತಿ ಎಲ್ಲ ಪ್ರಸಂಗದಲ್ಲಿ ನೋಡಬೇಕು?
ಯಾಕೆ
ಇಂಥ ಸನ್ನಿವೇಶ, ಇಂಥ ಘಟನೆಯೆಲ್ಲ ನನ್ನಷ್ಟು ಮನಮುಟ್ಟುವ ಹಾಗೆ ಮಾಡಿ ತೋರಿಸುವ ಮಗ ಯಾ
ಕಾಡಲ್ಲಿ
ನಾವೆಲ್ಲ ಇಲ್ಲೆಲ್ಲ ಒಂದು ಮೂಡಿಸಿದ ಛಾಪು ಅಂದ್ರೆ
ಕಾಡು ಪ್ರಾಣಿಗಳ ಗುರುಗಳದು ಬೊಬ್ಬಿಡುವುದು,
ಎಂತ ಎಂತದ್ದು ಎಂತ?
ಪರಿಸ್ಥಿತಿ ಎಲ್ಲಿ ಗೊತ್ತು?
ಕಾಡು ಪ್ರಾಣಿಗಳ ಬೊಬ್ಬಿಡುವುದು.
ಹಾ, ನಾನೇ ಬಂದದ್ರಿಂದ ಇಷ್ಟೊತ್ತಿಗೆ ಕಾಡು ಪ್ರಾಣಿಗಳಾದ್ರೂ ಬೊಬ್ಬೆ ಆಗ್ತಾ ಉಂಟು, ನೀವೇ ಇದ್ದದ್ದಾದ್ರೂ ನೊಣ ಹಾರ್ತಿತ್ತು.
ಏ,
ಆಗ್ಲಿ,
ಹಾ ಹಾ ಹಾ,
ಬಹುಶಃ ನೀನು ಅಂತಲ್ಲ, ನಿನ್ನ ಅಪ್ಪನು ಇದನ್ನೇ ಮಾಡಿಕೊಂಡು ಬಂದಿರಬೇಕು ಅಲ್ಲವಾ?
ಖಂಡಿತ ಸತ್ಯ.
ಹಾ,
ನಮ್ಮ ಅಪ್ಪನು ಇದನ್ನೇ ಮಾಡ್ಕೊಂಡು ಬಂದದ್ದು. ಆದ್ರೆ ಏನು ಮಾಡೋಣ, ನಮ್ಮ ಅಪ್ಪನ ಕಾಲದಲ್ಲಿ ನಮಗೆಲ್ಲ ಇದ್ದಷ್ಟು ಅನುಕೂಲ ಇರಲಿಲ್ಲ.
ಹಾ,
ಹಾಗಾಗಿ ಅವರು ಮೂರು ಸುತ್ತು ಒಂದು ಗತ್ತಿನಲ್ಲೇ ಮುಗಿಸ್ಕೊಂಡು ಹೊರಟೋಗ್ಬಿಟ್ರು.
ಓಹೋ,
ಹಾಗಾಗಿ ನಮ್ಮ ಅಪ್ಪನ ಹೆಸರು ಕೆಡಿಸುವುದು ಬೇಡ ಎನ್ನುವ ಕಾರಣಕ್ಕೆ ಅಪ್ಪ ಗಳಿಸಿಟ್ಟಿರುವಂತಹ ಮೂರು ಸುತ್ತು ಒಂದು ಗತ್ತಿಗೆ ನಮ್ಮ ಸ್ವಂತದ್ದೊಂದು ಮೂರು ಸುತ್ತು ಒಂದು ಗತ್ತು ಸೇರಿಸಿ ಒಟ್ಟು 6 ಸುತ್ತು 2 ಗತ್ತಿಗೆ ತಂದು ನಿಲ್ಲಿಸಿದ್ದೇನೆ.
ಹ ಹ ಹ,
ದಯವಿಟ್ಟು ಮಗನಿಗೊಂದು ಹೇಳಿಕೊಡ್ಬೇಡಿ ಇದನ್ನು.
ಹ ಮಗನ ಹೇಳ್ಕೊಡುವುದಲ್ಲ, ನೀ ಹೂ ಹಾಕು ನೋಡು ಮಗ ಹೇಗಾಗ್ತಾನೆ ಅಂತ.
ಹೌದು, ಸುಮ್ಮನೆ.
ಒಟ್ಟಾರೆ ಅಲ್ಲಿ ಅಪ್ಪನ ಹೆಸರು ಉಳಿಸುವಂತಹ ಕಾರ್ಯ.
ಯಾಕೆ ಕೇಳಿ, ನಾವಂತೂ ಅಪ್ಪ ಗಳಿಸಿದ ಕೀರ್ತಿಯನ್ನ ಗಳಿಸ್ಲಿಕ್ಕೆ ನಮ್ಮಿಂದ ಆಗುವುದಿಲ್ಲ.
ಯಾಕೆ?
ಅವ್ರು ಗಳಿಸಿದ ಹೆಸರನ್ನಾದ್ರೂ ಉಳಿಸುವ ಪ್ರಯತ್ನ ಅಷ್ಟೇ.
ಆದರೆ ಇಂತಹ ದುಷ್ಕಾರ್ಯವನ್ನು ಮಾಡುವುದಕ್ಕೆ ಮುಂದಾದೆ ಅಂತಾದ್ರೆ ಅಪ್ಪನ ಹೆಸರು ಉಳಿಸುವುದು ಬಿಡು, ನಿನ್ನ ಕುಲದ ವಿನಾಶಕ್ಕೆ ಕಾರಣನಾಗ್ತೀಯ.
ಆ ಆ ಆ ಆ ಹೋಗ್ಲಿ ಬಿಡಿ.
ಆದರೆ ಇಂತಹ ಕಾರ್ಯವನ್ನು ಮಾಡಿದ್ದಕ್ಕೆ ನಾನು ಹಾಗೆ ಬಿಟ್ಟಾನ?
ಆ ಬಿಟ್ಟಾನ?
ಬಿಡ್ಲಿಕ್ಕಿಲ್ಲ ನಿನ್ನನ್ನು.
ಬಿಟ್ಟೇನಾ?
ಯಾವ ರೀತಿ ಶಿಕ್ಷೆ?
ದುಷ್ಟನಿಂದ
ದುಷ್ಟ, ನಿನ್ನನ್ನ ಶಪಿಸುವುದರ ಮೂಲಕವಾಗಿ ಇಲ್ಲವಾಗಿಸಿ ಬಿಡ್ತೇನೆ ಈ ಕ್ಷಣದಲ್ಲಿ.
ಅಂದ್ರೆ
ಶಾಪ ಕೊಡುತ್ತೇನೆ ಎನ್ನುವುದಾಗಿ.
ಯಾರು? ನನಗ? ನೀನು ಶಾಪ ಕೊಡುವುದ? ಸ್ವಲ್ಪ ಸುಮ್ಮನಿರ್ತೀಯ?
ಏ
ನಮಗೀಗಾಗಲೇ ಬಂದ ಹಳೆ ಶಾಪವೇ ಒಂದು 250-300 ಹಾಗೆ ಬಿದ್ದುಕೊಂಡು ಉಂಟು.
ಓಹೋ,
ಅದೇ ಇನ್ನು ಏನು ಕೆಲಸ ಮಾಡಲಿಲ್ಲ, ನೀನು ಹೊಸ ಶಾಪ ಬಂದು ಏನು ಆದೀತು ಹೇಳು.
ಹೆದರಿಕೆ ಇಲ್ಲ, ಅನುಭವಿಸಬೇಕಾಗ್ತದೆ.
ಹೆದರುವುದ ನಾನು ಅದೆಲ್ಲ ಬಿಡ, ನಾವೆಲ್ಲ
ಹೆದರಿಕೆ ಇಲ್ಲ.
ಕೊಡಿ ಕೊಡಿ, ಬೇಗ ಕೊಡಿ, ಬೇಗ ಕೊಡಿ, ಬೇಗ ಕೊಟ್ಟು ಬಿಡಿ.
ಕೊಡು. ಪಾಪ ಇವನ ಪರಿಸ್ಥಿತಿ ಯಾರು ಕೊಡ್ಲಿಕ್ಕೆ ಏನು ಅಂತ ಮರ್ತೇ ಹೋಗಿದೆ.
ಛೇ,
ಹೋಗ ಪುಸ್ತಕ ನೋಡ್ಕೊಂಡು ಬರ್ತೀಯ ಏನು ಕೊಡುವುದು ಅಂತ.
ಏ ಇವನಿಗೆ ಶಾಪ ಕೊಡುವುದರಿಂದ ಯಾವ ಪ್ರಯೋಜನವಿಲ್ಲ. ಯಾಕೆಂದ್ರೆ ಇವನಿಗೆ ಬ್ರಹ್ಮನ ವರಬಲ ಎನ್ನುವುದುಂಟಲ್ವಾ, ನನ್ನ ಪುಣ್ಯವೆಲ್ಲ ವ್ಯರ್ಥವಾಗಿ ಹೋಗ್ತದೆ. ಹಾಗಾಗಬಾರದು ಅಂತಾದ್ರೆ ಆದ್ರೆ ಇವಳ ರಕ್ಷಣೆಯನ್ನು ನಾನು ಮಾಡಲೇಬೇಕಾಗಿದೆ. ಹಾ, ಮಂತ್ರ ಶಕ್ತಿಯಿಂದ ಇವಳಿಗೆ ದಿಗ್ಬಂಧವನ್ನು ಹಾಕ್ತೇನೆ. ಶಿವನೇ, ನೀನೇ ರಕ್ಷಿಸು. ಮಗಳೇ, ಹೆದರಬೇಡ, ಶಿವ ಇದ್ದಾನೆ. ಈಗ ಸ್ಪರ್ಶಿಸ.
ಈ ಪುಣ್ಯಾತ್ಮ ಯಾಕೆ ಬಂದ, ಏನು ಮಾಡ್ದ? ನನಗಂತೂ ನೀರಲ್ಲಿ ಕಣ್ಣು ಬಿಟ್ಟಾಗೆ ಪಾಪ. ಅಲ್ಲ, ಅವನಿಗೂ ಅಷ್ಟೇ ಕಷ್ಟ ಆಗಿದೆ. ಎಲ್ಲೋ ಮಲ್ಕೊಂಡಿದ್ದ, ಯಾರೋ ಎಬ್ಸರು ಓಡ್ ಬಂದ, ಎಲ್ಲ ಹಿಂದೆ ಮುಂದಾಯ್ತು ಎಂತ ಅಥವಾ ಹೀಗೆ ಯಾರಿಗೂ ಗೊತ್ತು ಅದಲ್ಲ. ಆದ್ರೂ ಒಂದಾಯ್ತು ನೋಡಿ, ಅವ ಬಂದ ಶಾಪ ಕೊಡ್ತೇನೆ ಅಂದ. ಹೀಗೆ ನೋಡಿದವನಿಗೆ ನೆನಪಾಗ್ಲಿಲ್ವೋ ಏನೋ, ಹಿಂದೆ ಹೋಗ್ತೇನೆ. ಆದ್ರೆ ಇವಳ ಕಡೆ ನೋಡಿದ, ಹೀಗೆ ದಂಡ ಹಿಡ್ಕೊಂಡು ಏನೋ ಹೇಳ್ದ. ನನ್ನ ಕಡೆ ನೋಡಿದ, ಪರ್ಸಿಸು ಅಂದ. ಅಲ್ಲ, ಇವ ಎಲ್ಲ ಕಳ್ಕೊಂಡು ಸತ್ನೋ ದೇವ್ರಿಗೆ ಗೊತ್ತು. ಹೋಗ್ಲಿ, ಇವಳನ್ನೊಂದು ಬಿಟ್ಟು ಹೋಗಿದ್ದಾನೋ ಇಲ್ಲವ, ಮತ್ತೆ ತಡ ಮಾಡುವುದು ಯಾಕೆ?
ಮಂತ್ರಾಗ್ನಿ ತಡೆಯಾಯಿತು, ಮೇಲೆರಗುತ್ತೀರ ಮಂತ್ರಾಗ್ನಿ ತಡೆಯಾಯಿತು. ಹಲವು ಬಗೆ ಯತ್ನಿಸುತ್ತಲನೆ ಎನ ಸ್ಪರ್ಶಿಸಲು, ಹಲವು ಬಗೆ ಯತ್ನಿಸುತ್ತಲನೆ ಎನ ಸ್ಪರ್ಶಿಸಲು, ಹಲಿಗಲವಾಗಿ ಬಳಲಿ ಮಾಡಿದನು. ಮಂತ್ರಾಗ್ನಿ ತಡೆಯಾಯಿತು, ತಡೆಯಾಯಿತು.
ಇದೇನು ಆಶ್ಚರ್ಯ. ಆಗ ನಾನು ಇವಳನ್ನು ಸ್ಪರ್ಶಿಸಿದ್ದೆ, ಆಗ ನನಗೇನೂ ತೊಂದರೆ ಆಗಿರಲಿಲ್ಲ. ಈಗ ಅವಳನ್ನು ಮುಟ್ಟುವುದಕ್ಕೆ ಹೋದರೆ ಯಾರೋ ನನ್ನನ್ನು ದೂಡಿದ ಅನುಭವ ಆಗ್ತಾ ಉಂಟು. ಅವಳ ಹತ್ತಿರ ಹೋಗುವುದಕ್ಕೆ ಸಾಧ್ಯ ಆಗುವುದಿಲ್ಲ. ಯಾಕೆ ಹೀಗಾಯಿತು? ಆಗ ಸರಿ ಇದ್ಲು, ಈಗ ಯಾವ ರೋಗ ಹಿಡಿಯುತ್ತೆ ಇವಳಿಗೆ.
ಅಲ್ಲ, ಸಿಗುವುದೇ ಇಲ್ಲ. ಓ, ಇವಳು ತಪ್ಪಲ್ಲ, ಅವ ಜಬ್ಬನ ಕೆಲಸ ಇದೆ ಅಲ್ಲ, ಅವ ಮಾಡಿದ್ದು.
ಹ್ಮ್ ಹ
ಹಾ, ಆ ದಂಡ ಹಿಡ್ಕೊಂಡು ಹೀಗೇನೋ ಮಾಡಿ ಅಂತದ್ದು ಹೇಳ್ದ.
ಹ
ಆಮೇಲೆ ನನ್ನ ಕಡೆ ತಿರುಗಿ ಸ್ಪರ್ಶಿಸು ಅಂದ.
ಹ
ಅವ ಹೇಳಿದ್ದು ಸ್ಪರ್ಶಿಸು, ಸಿಟ್ಟಿನಲ್ಲಿ ಪೂರ್ತಿ ಹೇಳಲಿಕ್ಕಾಗಲಿಲ್ಲ ಅಷ್ಟೇ.
ಹ ಹ
ಆಗಲಿ ಹೋಗಲಿ ಅಂತೂ ಇವಳು ನಮಗೆ ಸಿಗುವುದಿಲ್ಲ.
ಹ್ಮ್
ಅಲ್ಲ, ನನಗೆ ಸಿಗದೆ ಹೋಗಲಿ, ಪಾಪ ಪ್ರಾಯದ ಹುಡುಗರು ಯಾರಾದರೂ ನೋಡ್ಕೊಳ್ತಿದ್ರು, ಅವರಿಗೂ ಇಲ್ಲ.
ಹ್ಮ್
ಅಲ್ಲ, ಅವ್ರ ಕತೆ ಅಲ್ಲ, ಇವಳು ಹೀಗೆ ಇದ್ರೆ ಇವಳು ನಾಯಿಯೂ ಮೂಸುವುದಿಲ್ಲ ಇನ್ನು.
ಹ್ಮ್.
ಇವಳಿಗೆ ನಾಯಿ ಸಿಗಬಾರ್ದು.